ಇವತ್ತಿನ G T A five video ಒಳಗೆ Michael ಕಿಡ್ನಾಪ್ ಆಗ್ಬಿಟ್ಟಾನ, ಅವ್ನ್ ಹೆಂಗ್ ಬಿಡಿಸ್ಕೊಂಡ್ ಬರ್ತೇವಿ ಅಂಡ್ ಅವ್ನ್ ಕಿಡ್ನಾಪ್ ಮಾಡ್ದವ್ರಿಗೆ ಹೆಂಗ್ ಕೊಲ್ತೇವಿ ಅನ್ನೋದನ್ನ ನೋಡಕ ಫುಲ್ ವಿಡಿಯೋ ನೋಡ್ಬೇಕ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ತ್ರೀ ಹಂಡ್ರೆಡ್ ಕೆ ಭಾಳ ಕ್ಲೋಸ್ ಅದೇವಿ, ರೀಚ್ ಮಾಡಿಸ್ಬಿಡ್ರಿ. ಓ ಶಟ್, ಹೆಂಗ್ ಹಾಕ್ಯಾರ ಬ್ರೋ ಪಾಪ Michael. ಫ್ರಾಂಕ್ಲಿನ್ ಓಡ್ ಹೋಗಿ ಬಾಳ್ ಚಲೋ ಮಾಡ್ದ ಬ್ರೋ. ಇವರೆಲ್ಲ ಬಾಸ್. ಲಾಸ್ಟ್ ಎಪಿಸೋಡ್ದಾಗ ಫ್ರಾಂಕ್ಲಿನ್ ತಪ್ಸ್ಕೊಂಡ್ ಓಡೋಗಿದ್ದ ನೋಡಿದ್ರಲ್ಲ, ಅವ ಓಡ್ ಬಂದ ಲೆಸ್ಟ್ರಿಗ್ ಫೋನ್ ಹಚ್ಚಿ Michael ಹಿಂಗ್ ಕಿಡ್ನಾಪ್ ಆಗ್ಯಾನೆಲ್ಲ ಹೇಳಿದ ಕೂಡಲೇ ಲೆಸ್ಟ್ರ್ ಏನ್ ಹೇಳಿದ, ನಾನು ಅವ್ನ್ ಬಾಡಿ ಒಳಗ ಒಂದ್ ಟ್ರ್ಯಾಕರ್ ಇಟ್ಟೇನಿ, ಬಾಳ್ ಮೊದ್ಲಿಂದ ಫ್ರೆಂಡ್ಸ್ ಅಲ್ಲ, ಅದಕ್ಕ ಆ ಟ್ರ್ಯಾಕ್ ಮಾಡ್ಕೊಂತ ಹೋಗ, ಆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಆ ಟ್ರ್ಯಾಕ್ ಮಾಡ ನಿಂಗ್ ಸಿಕ್ಬಿಡ್ತಾನ Michael ಎಲ್ಲದಾನ ಅಂತ ಹೇಳ್ಯಾನ. ಈಗ ನಾವು ಅಪ್ಲಿಕೇಶನ್ ಓಪನ್ ಮಾಡ್ಬೇಕಾ? ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲೈತದ ಟ್ರ್ಯಾಕಿಫೈ ಇಲ್ಲಿ ಐತ್ ನೋಡ್ರಿ. ಆನ್ ಆತಾ, Michael ಲೊಕೇಟ್ ಮಾಡ ಅಂತೈತಿ. ಈಗ ನಾವು ಫ್ರಾಂಕ್ಲಿನಾಗ ಆಟಾಡ ಅಂತೇವಿ. ಅಲ್ಲಿ ನೋಡ್ರಿ, ಅಲ್ಲ ಅದಾನ ರೆಡ್ ಕಲರ್ ಏನೈತಲ್ಲ ಅದ Michael. ಅವ್ನ ಕಡೆ ಹೋಗ್ಬೇಕೀಗ ನಾನು. ಪಾಪ ಅವಂಗ ಎಲ್ಲೋ ಒಂದ್ ಕಡೆ ಕೂಡ ಹಾಕ್ಬಿಟ್ರೆ ಅಲ್ಲಿ ಹೋಗಿ ಬಚಾವ್ ಮಾಡ್ಕೋಬೇಕೀಗ ಫ್ರಾಂಕ್ಲಿನ್. ಫ್ರಾಂಕ್ಲಿನ್ ಎಂತ ದೋಸ್ತ್ ನೋಡ್ರಿ. ಟ್ರೆವರ್ ಗಾಯಬ್ ಆಗ್ಬಿಟ್ಟಾನ್ ಬ್ರೋ. ಟ್ರೆವರ್ ಎಲ್ಲಿ ಹೋಗ್ಯಾನ? ಪಟ್ ಅಂತ ಹೋಗೊಂಡ್ ಬರ್ರಿ. ಅಲ್ಲಿ ನಾವು ಇಲ್ಲೇ ಲೆಫ್ಟ್ ತಗೋಬೇಕನ, Michael ಬಿಡಿಸ್ಕೊಂಡ್ ಬರ್ಬೇಕು ನಾವು. ಇಲ್ಲ ಅಂತಂದ್ರ ಅವ್ರು ಟಿ ಎಲ್ ಎಂ ಸಿ ಅವ್ರು ಸಾಯ್ಸ ಬಿಡ್ತಾರ ಅವಂಗ. ಓಕೆ, ಕರೆಕ್ಟ್ ರೂಟ್ದಾಗ ಅದೇವ್ ನಾವು. ಇಲ್ಲೇ ರೈಟ್ ಇರ್ಬೇಕಲ್ಲ, ಇಲ್ಲೇ ರೈಟ್. ಇಲ್ಲಲ್ಲ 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 ಇಲ್ಲಲ್ಲ, ಇದು ರಾಂಗ್ ರೂಟ್, ರಾಂಗ್ ರೂಟ್. ಓ ಇಲ್ಲೇ ತೋರ್ಸ ಅಂದದ ಅದ್ರದ. ಓ ಕರೆಕ್ಟ್ ಐತ್ ಗೈಸ್. ಇಲ್ಲೇ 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 ಇಲ್ಲೇ. ಇವತ್ತು ನಾವು ನೋಡ್ರಿ ಫ್ರಾಂಕ್ಲಿನ್ ಆಟಾಡ ಅಂತೇವಿ.
It's somewhere. How you get in?
ಇಲ್ಲೇ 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 ಎಲ್ಲೋ ಅದಾನವ, ಇಲ್ಲೇ ಒಳಗದಾನ. ಗನ್ ತಕೋಬೇಕ ನಾ, ಗನ್ ತಕೋಬೇಕ. ಇವ್ರೇ ಇರ್ಬೇಕು ಬ್ರೋ. ಅದ ಇಲ್ಲೇ ತೋರ್ಸ ಅಂತೈತ್ ಲೊಕೇಶನ್, ಇಲ್ಲೇ ಟ್ರ್ಯಾಕ್ ಆಗ್ಯಾನ Michael, ಇಲ್ಲೇ ಅದಾನವ. ಸತ್ರ ಇವನು ಸತ್ತ. ಬರ್ಲಿ, ಎಲ್ಲಿ ಇಟ್ಟರಿ Michael ನ? ಬಾ ಬಾ ಬರ್ರಿ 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 ಬರ್ರಿ. ಸತ್ತ ಇವನು. Michael ಎಲ್ಲದಾನ Michael? ಇಲ್ಲೊಬ್ಬನ್ ಕಡೆ ಶಾರ್ಟ್ ಗನ್ ಇತ್ತ, ಶಾರ್ಟ್ ಗನ್ ತಗೊಂಡೇನ, ಶಾರ್ಟ್ ಗನ್ ತಗೊಂಡೇನಂತ
Michael, dog, where you at?
ತಗೋ ನಡ್ರಿ. ಎಲ್ಲದಾರ ಎಲ್ಲದನ ಎಲ್ಲದನವ Michael? ಎಲ್ಲಿ ಹಲ್ಲೆಲ್ಲ ಹಾಕ್ಯಾರ Michael ನ? ಇಲ್ಲೊಬ್ಬ ಎಲ್ಲದನ. ಸತ್ತ ಸತ್ತ, ಅವನು ಸತ್ತ. ಹೂ ಅಲ್ಲಿ ನೋಡ್ರಿ, ಅಲ್ಲಿ ಬಿಸಿ ಬಿಸಿ ಎಣ್ಣೆಗ್ ಬಿದ್ದಾವ.
Time to release this dude.
ಓ ಫಸ್ಟ್ ಅಡ್ಕೋಬೇಕ ನಾ. ಓ ಬಾಳ್ ಮಂದಿ ಬಂದ್ರಿ ಗೈಸ್. ಸತ್ತ.
ಅಲ್ಲಿ ನೋಡ್ರಿ ಅವ ಕಟ್ಟದ ಅಂತ. ಇದೇನು ಬ್ರೋ ಮಟನ್ ಅಂಗಡಿ ಕಟ್ ಮಾಡೋದು ಇದು ಅಸಹ್ಯ.
Give me a second. Trevor don't give a shit about this motherfucker.
ಓ ಇಲ್ಲದಲ್ಲ Michael ಬಂದೆ Sai.
I'm coming, man.
ಓ ಅಲ್ಲಿ ನೋಡ್ರಿ ಅವ.
You ain't gonna get missed.
There's more guys coming from down there.
ಸತ್ತ.
Throw me a gun.
O Michael gun ಹೋಗಿಬೇಕಂತ.
You strapped, man.
ತಗೋ Michael gun ತಗೋ
You was right about more coming. Shit. They got you locked down hard, homie.
Yeah, it turns out they really want Trevor dead.
bro. ಹಿಂಗ ಜೋತ್ ಬಿದ್ದ ಹೊಡಿಬೇಕನ ಈಗ ನಾವ?
Figure.
ಏ ಫ್ರಾಂಕ್ಲಿನ್ ಬಿಡಿಸ್ಪ ನನಗ.
Hang in there, dog.
What else am I gonna do?
ಉಲ್ಟಾ ಬಿದ್ದ ಹೊಡೆ ಅಂತಾನ Michael.
Two more coming at us from the left, man. More of these dudes.
ಹೆಂಗ್ ಉಲ್ಟಾ ಜೋತ್ ಬಿಟ್ರ ನೋಡ್ರಿ ಅವ್ನ್ ಪಾಪ. ಅಯ್ಯೋ ಎಷ್ಟು ಮಂದಿ ಅದಾರಪ್ಪ ಇಲ್ಲಿ.
I'ma check around the corner. Can you get yourself down?
O craze ಐತಲ್ಲ ಬ್ರೋ ಇದು.
Damn, how many of these fuckers are there?
ಎಷ್ಟು ಜನ ಅದಾರಪ್ಪ ಇಲ್ಲಿ. ಎಷ್ಟು ಟನ್ ಬ್ರೋ ಬಾಡಿ ಗಾರ್ಡ್ಸ್ ನಾವ. ಹೂ ಯಾರೋ ಬಂದು ಫ್ರಾಂಕ್ಲಿನ್ ಕೊಡೆ ಅಂತ ಚಾಕು ಹಾಕ್ತಾನೆ ಫ್ರಾಂಕ್ಲಿನ್ಗೆ.
你想见血吗？
No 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 no. ಓ ಇಲ್ಲಿಂದ ಹೊಡಿಬೇಕು ನಾನು ಅವಂಗೀಗ. ಹೆಡ್ ಶಾಟ್ ಹೆಡ್ ಶಾಟ್ ಬಿಡೋಂಗ್.
Come on, pick yourself up. We're getting out of here.
ಏ ಜಿ ಬಿಡಿಸ್ಕೊಂಡ ಬ್ರೋ ಅಂತೂ ಇಂತೂ Michael ತನಗ. ಹಂಗ್ ಹೊಡ್ದಾರ ನೋಡ್ರಿ ಬ್ರೋ ಪಾಪ. ಇಲ್ಲಿಂದ ಎಸ್ಕೇಪ್ ಆಗ್ಬೇಕು ನಾವೀಗ. ಸ್ಲಾಟರ್ ಹೌಸ್ ಅಂತಿದೆ.
Follow me, man.
ತಳ್ಳೆ ಬರ ಅಂತೇನಿ.
I don't like staring down the end of that thing, homie.
but ಆದ್ರೂ ಶಬ್ಬಾಷ್ ಲೇ Franklin, Crazy ನೀನ್.
Back off, man. Let us go. Jeez.
Sorry, boys, but this is my ride.
ಎಷ್ಟು ಜನ ಅದಾರ ಇಲ್ಲಿ.
我们当心。
ಸತ್ತ ಬಾ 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 ಜಲ್ದಿ ಬರ್ರಿ Franklin, ಜಲ್ದಿ ಬಾ.
We can get out over here.
ಓ ಇಲ್ಲೇ ಅದಾರ.
We just looking to get out of here, man. That's it, man. Let's go.
Let's go let's go let's go.
Come on, come on, let's go.
This is my rescue mission, dog.
ಓ ಈ ಕರಿ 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 ಈ ಕರೋ ಗುಂಬ.
I just want to get home.
I'm gonna get you there.
ಓ Hindu ಬಂದ್ರು ಗೈಸ್. Michael ಮನಿಗೆ ಹೋಗ್ಬೇಕು ನಾವು ಪಟ್ ಅಂತಂದೀಗ.
If I can get used to being upright, I think I can lose it.
ಬಚಾವ್ ಮಾಡ್ಕೊಂಡ್ವಲ್ಲ. Crazy Franklin, crazy save. Hind ಬರ ಅಂತಾರ ಯಾರ್ರೇ? ಯಾರಿಗೂ ಕೂಡ ಅಂತ ನೀವ? ಓ ಹಿಂದ್ ಬರ ಅಂತಾರಂತ ಇನ್ನು.
Dude, I'm in the car.
Hind ಬರ ಅಂತಾರ ಅವ್ರು ಹೊಡಿಬೇಕು.
Michael ಮನಿ ಕರ್ಕೊಂಡು ಹೋಗ್ಬೇಕು ಪಟ್ ಅಂತಂದೆ. ಯಾರು ಬರ ಅಂತಾರ ಬ್ರೋ ನನ್ನ ಹಿಂದೆ?
Why you pull up? Where you going?
ಯಾರೋ ಬರ ಅಂತಿದ್ರಲ್ಲ, ಎಲ್ಲದಾರ ಅವ್ರು? ಹಾ ಸತ್ತ ಕುಂದ್ರಲೇ, ಬೆನ್ನ ಹತ್ಕೊಂಡ್ ಬರ ಅಂದ ಡ್ರೈವರ್ಗೆ ಹೊಡೆದ್ಬಿಟ್ಟೆ ನಾನು. Easy escape.
Is that it? We clear?
Yeah, man, we clear.
Fuck me, man. What a scene that was.
ಏನ್ scene ಇತ್ತಪ್ಪ ಅದ.
That's about the size of it, shit.
Yeah. Whew. Back there on that meat hook, I thought it was over.
When the dude had the knife on me, man, I thought the same thing.
You fool! Frank, thank you, bro. You didn't have to.
Thanks ಅಂತ ಹೇಳ ಅಂತಾನ Michael ಫ್ರಾಂಕ್ಲಿನಿಗೆ.
Yeah, bro, of course I did. If this shit means anything, shit, the second I knew.
Hey, how'd you even find me?
ನೋಡ್ರಿ ಬ್ರೋ, ಅವಾಗ ನಾವು ಫ್ರಾಂಕ್ಲಿನಿಗೆ ಒಂದ್ ಸಾಲ ತೀರ್ಸಕ್ ಹೆಲ್ಪ್ ಮಾಡಿದ್ವಲ್ಲ,
Lester sent me this map that truck through Cell City.
Ah, Lester.
thank you Franklin. ಈಗ ಅವ್ನೇನ್ ಅದಾನಲ್ಲ T L M C leader, ಅವ್ನ್ ಹೊಡ್ಯಾಕ್ ಹೋಗೋಣ ನಾವು.
Hey, sure you don't want to come in?
What, your big empty ass house?
ಹೆಂಗ್ ಹೊಡ್ದಾರ ನೋಡ್ರಿ ಬ್ರೋ ಮೈಕಲ್ಗೆ.
Dog, I'm
ಅಷ್ಟ Michael ರೆಡಿ ಆದ. ಈಗ ಹೋಗಿ ಆ ಟಿ ಎಲ್ ಎಂ ಸಿ ಲೀಡರ್ಗೆ ಹೊಡೆದ ಮುಗಿಸ್ಬಿಡೋಣಂತ. ಉಲ್ಟಾ ಜೋತ್ ಬೀಳಿಸಿ ಹೊಡೆಯೋಂಗ್ ಮಾಡ್ಯಾನವ T L M C leader. ನಾವ್ ಏನ್ ಮಾಡೋಣ ಹೇಳ್ರಿ, ಲೆಸ್ಟರ್ ಕಾಲ್ ಮಾಡೋಣ ಅಂಡ್ ಕೇಳೋಣ ಅವ ಲೀಡರ್ ಎಲ್ಲದಾನ, ಅವ್ನ ಇನ್ಫಾರ್ಮೇಶನ್ ಬೇಕು ನನಗ ಅಂತಂದ. ಆಮ್ಯಾಗ ನಾವ್ ಪ್ಲಾನ್ ಮಾಡೋಣ ಅವ್ನ್ ಹೆಂಗ್ ಕೊಲ್ಬೇಕು ನಾವ್ ಅಂತಂದ. ನಾ ಲೆಸ್ಟ್ರಿಗೆ ಕಾಲ್ ಮಾಡ್ದೆ ಅಂತ ಹೇಳ್ರಿ. ಲೆಸ್ಟ್ರಿಗೆ ನಾ ಕಾಲ್ ಮಾಡಿದೆ, ಅವ ಇನ್ಫಾರ್ಮೇಶನ್ ಕೊಟ್ಟ. ನಾವ ಏನ್ ಲೀಡರ್ ಅದಾನಲ್ಲ, ದುಬೈಗೆ ಹಾರ್ ಹೊಂಟಾನ, ಬಾಳ್ ಜಲ್ದಿ ಏರ್ಪೋರ್ಟಿಗೆ ಹೋಗ್ Michael, ಇಲ್ಲ ಅಂದ್ರೆ ನಾವು ನಿನ್ಗೆ ಸಿಗಂಗೇ ಇಲ್ಲ ಅಂತ ಹೇಳ ಅಂತಾನ. ಪಟ್ ಅಂತ ನಾವ್ ಏರ್ಪೋರ್ಟಿಗೆ ಹೋಗ್ಬೇಕು ಬ್ರೋ. ನಾವ್ ಇದ ನಮ್ದು ಬಿ ಎಂ ಡಬ್ಲ್ಯೂ ತೊಗೊಂಡೋಗ್ಲೆ, ಫರಾರಿ ತೊಗೊಂಡೋಗ್ಲೆ? ಓ ಇದನ್ನ ತೊಗೊಂಡೋಗೋಣ ಫರಾರಿ. ನಮ್ದು ಗೋಲ್ಡನ್ ಲ್ಯಾಂಬರ್ಗಿನಿ ಅದು ಹೊಸ ಮ್ಯಾನ್ಷನ್ ಒಳಗ ಐತಿ, ಅಲ್ಲಿ ಹೋಗಿ ತಗೋಬೇಕಾಯ್ತು ನಾವ್ ಅದನ್ನ. ಲಾಸ್ಟಿಗೆ ತಗೊಳ್ಳೋಣ, ಅವ್ನ್ ಅವ್ನ್ ಕೊಂದ್ ಬರ್ತೇವಲ್ಲ ಆಮ್ಯಾಗ ಹೋಗಿ ಅದನ್ನ ಹೊಡೆದು ಎಕ್ಸ್ಪೀರಿಯನ್ಸ್ ಮಾಡೋಣ ಅದನ್ನ. ಫಸ್ಟ್ ಅವ್ನ್ ಕೊಲ್ಬೇಕು ನಾ, ನನಗೆ ತಡ್ಕೊಳಕ್ಕಾಗ ಅಂತಿಲ್ಲ, ಏನೋ ಅನ್ಕೊಂಡ್ಬಿಟ್ಟಾನವ ನನಗೆ. ಅಲ್ಲ ನಾನು ಒಂದಾದ್ರೆ ನಾವ ಗ್ಯಾಂಗ್ದವ್ರಿಗೆ ಹೊಡೆದ ರೂಲ್ಸ್ ಬ್ರೇಕ್ ಮಾಡ ಅಂತೇವ್ ಏನ್ ಅನ್ನೋದು ಗೊತ್ತಾಗ ಅಂತಿಲ್ಲ. ಯಾಕಂದ್ರೆ ಅವ ಸಿಂಡಿಕೇಟ್ ಮಾರ್ಕ್ ಅವನ್ಗೇನ್ರೆ ಬೇಜಾರ್ ಮಾಡ್ತೇವೋ ನಾವು ಏನು, I don't understand this. But ನೋಡೋಣಂತೆ. But ನನಗವ ಹೊಡೆದಾನ್, ನಾ ಅವ್ನ ಸೇಡ್ ತಕ್ಕೋಬೇಕಷ್ಟೇ ಈಗ. ನನಗದೆಲ್ಲ ಗೊತ್ತಿಲ್ಲ ಅವ ಯಾ ಸಿಂಡಿಕೇಟ್ ಅಂಡ್ರ ಅದಾನ, ಆದದಾನ, ಇದದಾನ ಅನ್ನೋದು, ಹೌದಿಲ್ಲ? ಇದೆಲ್ಲ ನಮ್ದೇ ಏರಿಯಾ ನೋಡ್ರಿ. ಏನಪ್ಪಾ ಎಲ್ಲಾರು ಆರಾಮ ಇಲ್ಲೇ? ನಿಮ್ ಬಾಸ್ನ ಗೊತ್ತಲ್ಲ, ಬಾಸ್ ಅಣ್ಣ ಮಾಸ್ Michael. ಸುಮ್ನೆ ಅವ ಮೇಂಟೈನ್ ಮಾಡೋದು. ಏರ್ಪೋರ್ಟಿಗೆ ಹೋಗೋಣ, ಯಾವ್ದ್ರ ಒಂದ್ ದೊಡ್ಡ ಬಿಲ್ಡಿಂಗ್ ಹತ್ತೋಣ, ನಮ್ಗೆ ಅವ ಎಲ್ಲದಾನ ಅನ್ನೋದು ಗೊತ್ತಾಗ್ಬಿಡ್ತೈತಿ. ನಾ ಏನ್ ಮಾಡ್ತೇನೆ ಹೇಳ್ರಿ, ಆ ಮುನ್ ನಾನು ಏನ್ ಮಾಡ್ತೇನೆ ಗೊತ್ತ, ನಾನು ಈ ಬಿಲ್ಡಿಂಗ್ ಮೇಲೆ ಹೋಗ್ತೇನೆ, ಆ ಬಿಲ್ಡಿಂಗ್ ಮೇಲೆ ಹೋಗ್ತೇನೆ. ಆ ಬಿಲ್ಡಿಂಗ್ ಹೋಗ್ಬೇಕಂತಂದ್ರೆ ಇಲ್ಲಿ ಮ್ಯಾಲ ಹತ್ಬೇಕು ನಾ. ನನ್ನ ಕಡೆ ಒಂದು ಐಡಿಯಾ ಐತಿ ಈ ಬಿಲ್ಡಿಂಗ್ ಹತ್ತಾಕ. ಏ ಕಾರ್ಗೆ ಬೆಂಕಿ ಹಚ್ಚಿದ್ರೆ ಕಾರ್ ಬೆಂಕಿ ಹತ್ಕೊಂತ ಇದೆ. ಕಾರ್ಗೇನು ಬೆಂಕಿ ಹತ್ತಲ್ಲ ಬ್ರೋ. ಗೈಸ್ ಬೆಂಕಿ ಹತ್ಕೊಂಡ್ಬಿಟ್ಟಿದ್ ಕಾರ್ಗೆ ಹೆಂಗೋ ಮಾಡಿ ರಿಪೇರಿ ಮಾಡ್ಕೊಂಡೆ ನಾನು. ಯಾವ್ದೋ ಸ್ಪಾರ್ಕ್ ಪ್ಲಗ್ ಏನೋ ಆಗಿತ್ತೆ, ಬಟ್ ಅವೆಲ್ಲ ನಾಲೆಜ್ ಐತಿ. ಈಗ ಈ ಬಿಲ್ಡಿಂಗ್ ಮೇಲೆ ಹತ್ತಿ ಅಲ್ಲಿಂದ ಅಲ್ಲಿ ಮುಂದೆ ಹೋಗೋಣಂತ. ನೋಡ್ರಿ ನಾ ಹೆಂಗ್ ಜಂಪ್ ಮಾಡಿಸ್ತೇನೆ, ಕ್ರೇಜಿ ಜಂಪ್ ಮಾಡಿಸಿ ಆ ಬಿಲ್ಡಿಂಗ್ ಮೇಲೆ ಹೋಗ್ತೇನೆ. ಅಲ್ಲ ಜಂಪ್ ಐತಲ್ಲ, ಜಂಪ್ ಮಾಡಿಸೋನ್. ಫರಾರಿ ಐತಿ, ಜಂಪ್ ಆಕೈತ ಇದು ಕರೆಕ್ಟಾಗಿ. Crazy jump. ಓ ಆ ಶಬಾಷ್. ಈಗ ಇಲ್ಲಿಂದ ಆ ಅಲ್ಲಿ ಹೋಗ್ಬೇಕು ನಾವು, ಆ ಬಿಲ್ಡಿಂಗ್ ಮೇಲೆ ಹೋಗ್ಬೇಕು ನನಗೆ. ಇಲ್ಲಿ ಐತ್ ನೋಡ್ರಿ ಮೆಟ್ಲ ಕೊಟ್ರ ಅವ್ರ, ಇಲ್ಲಿ ಇಳಿಯೋಣಂತ. ಸೂಪರ್. ಈಗ ಅಲ್ಲಿ ಓಡೋಗ್ಬೇಕು ನಾನು. ಈಗ ನನಗೆ ಏರ್ಪೋರ್ಟ್ ಫುಲ್ ಕಾಣ್ತೈತಿ. ಹೆಂಗೆ ಕ್ರೇಜಿ. ಇಲ್ಲೂ ಮ್ಯಾಲ ಹತ್ಬೋದು ನಾನು, ಇಲ್ಲೂ ಮ್ಯಾಲ ಹತ್ತೇನ್ ತಡೀರಿ. ಈಗ ಏರ್ಪೋರ್ಟ್ ಒಳಗೆ ಬಂದೇನ್ ನಾನು. ಇಲ್ಲಿ ನೋಡಿದ್ರಿಲ್ಲ ಹೆಂಗ್ ಹತ್ತಿ ಬಂದೆ, ಸೂಪರ್ ಆಗಿ ಬಂದ್ವಿ. ನೋಡೋಣಂತ ಈಗ ಏನ್ ನಡ್ದೈತಿ ಅಂಡ್ ನಾ ಏನ್ ಮಾಡ್ಬೋದು ಅವ್ನ್ ಕೊಲ್ಲಾಕ ಅಂತಂದ ಪ್ಲಾನ್ ಮಾಡ್ಕೋಬೇಕು ನನಗೆ ಪ್ರಾಪರ್ ಆಗಿ. ಎಲ್ಲದನ್ಪ ಇವನ್ ಜೊತೆ ಅಂದ್ರು ಗಾರ್ಡ್ಸ್ಗಳು ಇದ್ದೇ ಇರ್ತಾರೆ. ಏನ್ ನಡ್ದೈತಿ ಇಲ್ಲಿ ಈಗ? ಇಲ್ಲಿ ನೋಡ್ರಿ, ಇಲ್ಲೇ ಗಾರ್ಡ್ಸ್ಗಳು ನಿಂತಾರ ಅಂಡ್ ಇಲ್ಲಿ ಪೈಲಟ್ ನಿಂತಾನ. ಓಕೆ, I think ಅವ್ ಬರಾವದಾನ ಇನ್ನೂ. ನಾವು ಭಾಳ ಜಲ್ದಿ ಬಂದೇವಿ. ಏನ್ ಮಾಡ್ಬೋದು ಗೈಸ್? ನಂಗೆ ತಲೆ ಒಳಗೆ ಒಂದು ಐಡಿಯಾ ಐತೆ, ಅವ್ನ್ ಹೆಂಗ್ ಸಾಯಿಸ್ಬೋದು ಹೇಳ್ರಿ. ನನ್ ನೋಡ್ರಿ ನಾ ಹೆಂಗ್ ಸಾಯಿಸ್ತೇನೆ ಅವ್ನ್ ನೋಡ್ರಿ ನೀವು. ನನ್ಗ ತಲಿ ಗರಬ್ ಆಗೈತವ ನಾನು ಹೊಡೆದಿರೋದಕ್ಕೆ. ಫಸ್ಟ್ ಹೋಗಿ ನಾನು ಏನ್ ಮಾಡ್ತೇನೆ ಹೇಳ್ರಿ, ಒಂದೇನೋ ಐಟಮ್ ತಗೊಂಡ್ ಬರ್ಬೇಕಾ, ತಗೊಂಡ್ ಬರ್ತೇನೆ ಅಂತ ಫಸ್ಟ್. ಓಕೆ ಗೈಸ್, ನಾ ಐಟಮ್ ಏನಿತ್ತಲ್ಲ ಒಂದ್ ಸೀಕ್ರೆಟ್ ಐಟಮ್ ತಗೊಂಡ್ ಬಂದೀನಿ. ಈಗ ನಾವ್ ಏನ್ ಮಾಡೋಣ, ಪೈಲಟ್ ಕಡೆ ಹೋಗೋಣ ಸೈಲೆಂಟ್ ಆಗಿ. ಅವಂಗ್ ಹೊಡೆದ ನಾವ್ ಪೈಲಟ್ ಆಗೋಣ ಅಂತ ನಾವ್ ಓಡಿಸೋನ್ ಕುಂದ್ರೋನ. ಅವ್ ಬಂದ್ ಏನ್ ಗಾಡಿ ಹತ್ತಾನಲ್ಲ ಅವಾಗ ನೋಡ್ರಿ ಏನ್ ಮಾಡ್ತೇನ ನಾ ಅಂತಂದ. ಅವನ್ಗೆ ನಾರ್ಮಲ್ ಆಗಿರೋ ಸಾವು ಕೊಡಂಗಿಲ್ಲ ನಾನು. ಏನ ಹುಚ್ಚಾಗ್ ಹೋಗ್ಬೇಕು ನೀವು ನೋಡಿ ಅದನ್ನ. ಗೈಸ್ ಅಲ್ಲೇ ಗಾರ್ಡ್ಸ್ಗಳು ನಿಂತಾರ ಅಂಡ್ ಇಲ್ಲೇ ಪೈಲಟ್ ಅದಾನ. ಭಾಳ ಹುಷಾರಾಗಿ ಹೋಗ್ಬೇಕು ನಾವ್, ಸೌಂಡ್ ಮಾಡ್ಲಾರ್ದಂಗ. ಅಂಡ್ ಅವ್ನ್ ಹೋಗಿ ಹೊಡೆದೆ ನಾವು ಪೈಲಟ್ ಆಗ್ಬೇಕು. ಹುಷಾರಾಗಿ ಹೋಗ್ಬೇಕು, ವಿತೌಟ್ ಸೌಂಡ್, ನೋ ಸೌಂಡ್. ಮಲ್ಕೊಂಡು ಹೋಗ್ಬಿಡೋಣ ಬೆಟರ್. ಅಲ್ಲಿ ಗಾರ್ಡ್ಸ್ ಅದಾರ, ಅವ್ರಿಗೆ ಗೊತ್ತಾತಂದ್ರೆ ಸೀನ್ ಆಗ್ತೈತಿ ಬ್ರೋ. ಅವ್ನ್ ಅಡ್ಡಾಗ ಹೋಗಿದ್ವಿ ಅಂತಂದ್ರೆ ಹೆವಿ ಜನ ಇರ್ತಿದ್ರ. ಇಲ್ಲೇ ಕೊಲ್ತೇನೆ ನಾವ್ ಅವಂಗ್. ನೋಡ್ರಿ ನೀವು ಹೆಂಗ್ ಹೊಡಿತೇನೆ ಅವಂಗ್ ನಾ ಅಂತಂದ್. ಅವ ಅವ್ನ್ ಪೈಲಟಿಗೆ ಗೊತ್ತ ಇಲ್ಲ. ಹುಷಾರಾಗಿ ಹೋಗ್ಬೇಕ. ಅಲ್ಲೂ ಒಬ್ಬ ಗಾರ್ಡ್ ನಿಂತಾನೆ, ನೋಡ್ಕೊಂಡು ಹೋಗ್ಬೇಕು ನಾವು. ಎಂತ ಲಕ್ಸುರಿ ಐತ್ ನೋಡ್ರಿ ರಿಸಲ್ಟ್. ಮಲ್ಕೋ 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 ಗೈಸ್. ಒಂದ್ ಡೆಡ್ ಬಾಡಿನ ತೆಗಿಟ್ಟು ಬರ್ತೇನೆ ತಡ್ರಿ ಪಟ್ಟ ಅಂತ ನಾನು. ಅವ್ನ್ ಡೆಡ್ ಬಾಡಿನ ಈ ಕಡೆ ತಂದು ಹಾಕೇನಿ, ಯಾರಿಗೂ ಗೊತ್ತಾಗಲ್ಲ. ಪಟ್ಟನ ಹೋಗಿ ನಾವು ಪೈಲಟ್ ಸೀಟ್ದಾಗ ಕುಂದ್ರೋಣಂತ. ಅವ್ ಬರೋ ಒಳಗ ಓಡು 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 Michael ಓಡು ಜಲ್ದಿ.
ಪಟ್ ಅಂತಂದ ಅಪ್ಪ ಪಟ್ ಅಂತಂದು ಹೋಗಿ ಪೈಲಟ್ ಸೀಟ್ದಾಗ ಕುಂದಿರ್ಬೇಕು ನಾವೀಗ. ನೋಡ್ರಿ ಬ್ರೋ, ಎಷ್ಟು ಲಕ್ಸುರಿಯಸ್ ಐತದ. ಓಕೆ, ನಾನೀಗ ಅದ್ರೊಳಗೆ ಕುಂತೇನಿ. ಅವ ಬರ್ಲಿ, ವೇಟ್ ಮಾಡೋಣಂತ. ಆಫ್ ಆಫ್ ಮಾಡೋಣ, ಆಫ್ ಮಾಡೋಣ. ಇಂಜನ್ ಆನ್ ಮಾಡೋದು ಬೇಡ, ಆಫ್ ಮಾಡಿಡೋಣ. ಓಕೆ, ಈಗ ವೇಟ್ ಮಾಡ್ಬೇಕು ಅವ ಬರೋದ್. ನಾವು ಈಗ ಅವ ಬರೋದು ವೇಟ್ ಮಾಡ್ಬೇಕಷ್ಟ. ಅವ್ನ್ ಗೊತ್ತಾ ಇಲ್ಲ ನಾನೇ ಪೈಲಟ್ ಹಾಕೊಂತೇನೆ ಅಂತಂದ. ಅವ್ನಿಗೆ ಎಂತ ಸಾವು ಕೊಡ್ತೇನೆ ಅಂದ್ರೆ ನೆನ್ಪಿಡ್ಬೇಕವ. Michael ಅಂದ್ರೆ ಏನೋ ಅನ್ಕೊಂಡ್ಬಿಟ್ಟಾನವ. ಬಂದ್ರು ಬ್ರೋ, ರೋಲ್ಸ್ ರಾಯ್ಸಾಗ ಬಂದ ಬ್ರೋ ಅವ. ಏನೋ ಮಾಡ ಅಂತನ್ ಬಂದ. ಅಲ್ಲಿ ನೋಡ್ರಿ ಇಲ್ಲಿ, ಬಾಲೆ ಬಾ ನೀನು, ಏನೋ ಮಾತಾಡ ಅಂತನವ ಅಲ್ಲಿ ಬಂದ. ಅವ್ನ್ ಗೊತ್ತ ಇಲ್ಲ ನಾನ ಪೈಲಟ್ ಆಗಿರತ್. <laughs> ಓ ಓ ಓ ಓ ಓ ಏನೋ ಮಾಡ ಅಂತಾನ, ಏನೋ ಮಾತಾಡ ಅಂತಾರೆ, ಏನೋ ಡೀಲ್ ಬಗ್ಗೆ ಏನ್ರ ಮಾತಾಡ್ತಿರ್ಬೋದು ಅವ್ರು. ಹಿಂಗ ಮಾಡಿ ಎಲ್ಲ ಗ್ಯಾಂಗ್ಸ್ಗಳನ್ನ ಮುಗಿಸ್ಬಿಡ್ತೇನೆ ಆ ಸಿಟಿ ಒಳಗಿನು. ಓ ಏನೋ ಹೇಳ ಅಂತ ಹೇಳ್ಕೊಂಡ್ ಬರ ಅಂತಾನ bro. Uh, pilot number three two five, uh, flying at the airport nine to five. <laughs> You know what is going to happen. <laughs> Uh, ಏನೋ ಎಕ್ಸ್ಪ್ಲೇನ್ ಮಾಡ ಅಂತಾನ. ಓಕೆ, ಹತ್ತನ ಅಂತಾನ, ಹತ್ತರ ಹತ್ತರ ಹತ್ತ. ಅವ ಹಿಂದಿನ ಸೀಟ್ ಒಳಗೆ ಕುಂತಾನ. ಓಕೆ, ಫುಲ್ ಆ ಸೀಟ್ ಒಳಗ. ಈಗ ಮಜಾ ನೋಡ್ರಿ, ಅವ ಹೋಗ್ಲಿ, ಅವ್ನ ಬಾಡಿ ಗಾರ್ಡ್ ಹೊಂಟಾನ. ನಾವು ಟೇಕ್ ಆಫ್ ಪ್ಲಾನ್ ಮಾಡೋಣ ಈಗ. ಈಗ ಟೇಕ್ ಆಫ್ ಮಾಡ್ತೇನೆ ನಾ. ಗೊತ್ತಾಗಿತ್ತಪ್ಪ, I am not a professional pilot ಅಂತ. ಈಗ ಟೇಕ್ ಆಫ್ ಮಾಡಿ ಮಜಾ ನೋಡ್ರಿ ಈಗ ಏನ್ ಮಾಡ್ತೇನೆ. ಆ ಟೇಕ್ ಆಫ್ ದುಬೈಗೆ ಹೊಂಟಿಲ್ಲ ಇವ, ಸ್ವರ್ಗಕ್ಕೆ ಹೊಂಟಾನ ಇವತ್ತಿವ. ಏನ್ ಪ್ಲಾನ್ ಹೇಳ್ರಿ, ಕ್ರ್ಯಾಶ್ ಮಾಡಿ ಜಿಗದ್ ಬಿಡ್ತೇನೆ ನಾ. ಸುಟ್ಟು ಕರ್ಕಲಾಗ್ಬೇಕವ ಒಳಗ. ಅವ ಏನ್ ಅನ್ಕೊಂಡಾನ ಹೇಳ್ರಿ, ನಾರ್ಮಲ್ ದುಬೈಗೆ ಹೊಂಟಿರ ಅನ್ಕೊಂಡಿರ್ತಾನೆ. ಮಜಾ ನೋಡ್ರಿ ಈಗ. ಎಲ್ರಿ ಕ್ರ್ಯಾಶ್ ಮಾಡ್ಬೇಕಲ್ಲ ಪ್ಲೇನ್, ಗೊತ್ತಾಗ್ಬಾರ್ದು ಹಿಂಗ ಕೊಲೆ ಆಗೈತೆ ಅನ್ನೋಂಗ್ ಕ್ರ್ಯಾಶ್ ಮಾಡ್ಬೇಕು ಇದನ್ನ. ಈಗ ನಾನೇ ಎಲ್ಲಿ ಕ್ರ್ಯಾಶ್ ಮಾಡ್ಬೇಕಂತ ಒಂದು ಹುಡ್ಕಂದಿದೆ. ಬೆಸ್ಟ್ ಏನ್ ಹೇಳ್ರಿ, ಈ ಟವರ್ಗೆ ಕ್ರ್ಯಾಶ್ ಮಾಡೋಣ ಅಂತ ಅದನ್ನ. ಅವ ಇಲ್ಲೇ ಸಾಯ್ಲಿ. ದುಬೈಗೆ ಹೋಗ್ಬೇಕಂತ ಪ್ಲಾನ್ ಹಾಕಿದ್ದಲ್ಲ ಇವ್ರ ಅಜ್ಜಿ ಪಿಂಡ ಇವ. ಹೋಗ್ನಿ ದುಬೈಗೆ, ನಾವು ಪಟ್ಟನ್ ಜಿಕ್ಕೋಬೇಕು ಗೈಸ್. ಇಲ್ಲೇ ಕ್ರ್ಯಾಶ್ ಆಗ್ತೈತಿ ಇದು ಪ್ಲೇನ್. ನಾನು ಎಕ್ಸಾಕ್ಟ್ ಆಗಿ ಜಿಗಿತೇನಿ. ತ್ರೀ ಟೂ ಒನ್, ಜಿಗಿ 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 Michael ಜಿಗಿ. ಊ ಕ್ರ್ಯಾಶ್ ಆಕೈತ. ಓ ಕ್ರ್ಯಾಶ್ ಆದ್ ಗಾಯ್ಸ್. ಇಲ್ಲಿ ನೋಡ್ರಿ ಇಲ್ಲಿ ಹೆಂಗೆ ಸತ್ತವ. ಊ ಮೇಲೆ ಸಿಕ್ಕೊಂತಂತದೆ, ಅದ್ರ ಒಳಗ ಸತ್ತಿರ್ತಾನೀಗವ. ಬ್ಯಾರೆ ಲೆವೆಲ್, ಗೊತ್ತಾಗಲ್ಲ ನಾನೇ ಕ್ರ್ಯಾಶ್ ಮಾಡೇನಂತ. ಇವ್ರ ಅಜ್ಜಿ ಪೆಂಡ ನನಗ್ ಕ್ರ್ಯಾಶ್ ಮಾಡಕ್ ಬಂದನ್ ಹಂಗೆ. ಇದಕ್ಕಾದ್ರೂ ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಬೇಕ. ನೋಡ್ರಿ ಅಲ್ಲಿ ಹೆಂಗ್ ಸಿಕ್ಕೊಂಡೈತ ಅದ್ ಮೇಲೆ. ಇಲ್ಲಿ ನಿಂತ ನೋಡೋ, ನಾವು ಹತ್ರ ಹೋಗೋದ್ ಬೇಡ, ಮತ್ ನಾವು ಮಾಡೇವಂತ ಗೊತ್ತಾಗಿತ್ತು. ಈಗ ಅಲ್ಲೆಲ್ಲ ಬರ್ತಾರ ಈಗ ಅದನ್ನ ತಕೊಂಡ್ ಹೋಗಾಕ. ಇಲ್ಲಿ ನೋಡ್ರಿ ಇಲ್ಲಿ ಹೆಂಗ್ ಸತ್ತ ಹಿಂಗಾಗೈತ್ ಕ್ರ್ಯಾಶ್ ಅದ. ಏನ್ ಖುಷಿ ಸಿಗಾದೈತೆ ಹೇಳ್ರಿ ನನಗೆ, ಬ್ಯಾರೆ ಲೆವೆಲ್ ಖುಷಿ ಇದೆ, ಸೂಪರ್. ಈಗ ನಮ್ ಗೋಲ್ಡನ್ ಲ್ಯಾಂಬರ್ಗಿನಿ ಕಡೆ ಹೋಗೋಣ ನಾವು. ಈಗ ಸಂತೃಪ್ತಿಯಾಗಿ ಓಡಿಸ್ತೇನೆ ನಾ ಲ್ಯಾಂಬರ್ಗಿನಿನ. ಅದನ್ನ ತೋರಿಸ್ಬೇಕಂತ ಬಹಳ ಆಸೆ ಐತ್ ನಾ ನಿಮಗ. ಬಟ್ ಇವ ಏನ್ ಮಾಡಿದ್ದ ಅಲ್ಲ ಬ್ರೋ, ಇವನ್ ಮೇಲಿನ ಸೇಟ್ ತಕ್ಕೊಳ್ಳೋದು ಇದ್ದ ಇತ್ತು ನನಗ, ತಕ್ಕೊಂಡೆ ನಾನು. ಫುಲ್ ಸ್ಯಾಟಿಸ್ಫ್ಯಾಕ್ಷನ್. ಅವ ಸತ್ತಿದ್ದ ಮನುಷ್ಯನ್ ಕಡೆ ಹೋಗಿ ನಮ್ ಗೋಲ್ಡನ್ ಲ್ಯಾಂಬರ್ಗಿನಿ ಓಡಿಸೋಣ. ಅವ್ ವೇಟ್ ಮಾಡ ಅಂದಿದೆ ನೋಡ್ರಿ ಗೋಲ್ಡನ್ ಲ್ಯಾಂಬರ್ಗಿನಿ ಓಡ್ಸಕ್. ನಮ್ ಗೋಲ್ಡನ್ ಲ್ಯಾಂಬರ್ಗಿನಿ ಗೈಸ್, ನಾ ಲಾಸ್ಟ್ ಎಪಿಸೋಡ್ದಾಗ ಓಡ್ಸಕ್ ಆಗಿಲ್ಲ, ಅದನ್ನ ನನಗ್ ತೋರ್ಸಕ್ ಆಗ್ಲಿಲ್ಲ ನಿಮ್ಗೆ ಅದು ಹೆಂಗೈತೆ ಅಂತಂದ. ಹಿಂದಕ್ಕೆ ಕದ್ದಿಲ್ಲಿ ಕಡೆ ಇಟ್ಟಿದ್ವಿ ಅನಿಸ್ತದೆ. ಬಟ್ ಫ್ರಾಂಕ್ಲಿನ್ ಹೆವಿ ಹೆಲ್ಪ್ ಮಾಡ್ದ ನಮಗ್. ಗಾಡಿ ಹಿಂದ್ ತಕೊಂಡ್ ಕರೆಕ್ಟ್ ಆಗಿ ತಗೊಂಡ್ ಬರ್ಬೇಕಾ. ಏನ್ ಬ್ರೋ ಫ್ಲೇಮ್ಸ್ ಎಲ್ಲ ಬರ ಅಂದೈತಲ್ಲ ಇದೆ. ಗಾಡಿ ಫಸ್ಟ್ ತಕೊಂಡೆ ಅಂತ ಹೇಳ್ರಿ ನಾ ಇಲ್ಲಿಂದ. ಗಾಡಿನ ತಕೊಂಡೆ ಬ್ರೋ, ಇದ್ರ ಹಿಂದೇನು ಬ್ರೋ ನೈಟ್ರೋ ಐತಲ್ಲ, ಕ್ರೇಜಿ. ನೋಡ್ರಿ ಗಾಡಿ. What finally worth ಇತ್ತಿದ, ವರ್ತ್ ಇತ್ತ. ಆ ನನ್ನ ಮಗು ಕೊಂದಿದ್ದು ವರ್ತ್ ಇತ್ತ, ಇದು ವರ್ತ್ ಇತ್ತ. ಸೂಪರ್. ಒಂದ್ ಸ್ವಲ್ಪ ಓಡಿಸ್ ಮಜಾ ತಗೊಳಂಬರ್ರಿ ಇದನ್ನ. ಏನು ಓಡ ಅಂತ ಬ್ರೋ ಇದು. ಹಿಂದೇನಿದ್ ನೈಟ್ರೋ ಯಾವಾಗ ಆನ್ ಇರ್ತೈತ್ ನೈದ್ರದ. ಅದಕ್ಕ ನನ್ನ ಮಗ ನನ್ ಅದಕ್ಕ ನನ್ನ ಮಗ ಇದನ್ನ ತಗೊಂಡಿದ್ದಾನೆ. ಇಲ್ಲಿ ನೋಡ್ರಿ ಹೆಂಗ್ ಓಡ ಅಂತೈತಿದೆ, ಬ್ಯಾರೆ ಲೆವೆಲ್ ಸ್ಪೀಡ್ ಇದಿದೆ. ಓ ನೋ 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 ಕ್ರಾಶ್ ಆತ, ಬಟ್ ನಡೀತೈತಿ, ರಿಪೇರಿ ಮಾಡಿಸ್ಕೊಳ್ಳೋಣ. ಈಗ ನಮ್ದ ಇದು ಕಾರ್. ಟಾಪ್ ಸ್ಪೀಡ್ ತೋರಿಸ್ತೇನೆ ನೋಡ್ರಿ ನಾ ಗಾಡಿದ. ಝೀರೋ ಐತಿ, ತ್ರೀ ಹಂಡ್ರೆಡ್, ವಾ four hundred bro, crazy. What ನನ್ನ ಫೇವ್ರೇಟ್ ಕಾರಿಗಿದೆ. ಹೆಂಗ್ ಹೊಂಟೈತ್ ನೋಡಿದೆ. ನನ್ನ ಡ್ರೈವಿಂಗ್ ಸ್ಕಿಲ್ಸು ಹಂಗದಾವ, ಅದು ಬೇರೆ ಮಾತೆ. ಸೂಪರ್.
ಏನಾಯ್ತು ಬ್ರೋ ಇದ? ಆರಾಮ್ ಫೋರ್ ಹಂಡ್ರೆಡ್ ಮುಟ್ತೈತಿ ಇದು. ಬ್ರೇಕ್ ಬ್ರೇಕ್ ಬ್ರೇಕು ಕ್ರೇಜಿ ಅದಾವ ಇದ್ರು. ಹಾ, ಈಗ ಸಮಾಧಾನ ಅನ್ಸ ಅಂದ್ ನೋಡ್ರಿ ಗೈಸ್, ಈಗ ಮಸ್ತ್ ಸಮಾಧಾನ ಅನ್ಸ ಅಂದ್. ನಮ್ದು ಯಾರು ಮಾಡಿದ್ದಲ್ಲ ಅವನ ಜೊತೆ ಸೇಟ್ ತಕ್ಕೊಂಡು ಎಲ್ಲ ಮಾಡಿ ಫುಲ್ ಸಮಾಧಾನ ಅನ್ಸ ಅಂದೈತೆ ನನಗೆ. ಏನ್ ಕಾರ್ ಬ್ರೋ ಇದು, ಲವ್ ಆಗ್ಬಿಡ್ತು ಅನ್ಕೋರಿ ಈ ಕಾರ್ ಮೇಲೆ. ಇಷ್ಟು ಸ್ಪೀಡ್ ಯಾವ್ದು ಕಾರ್ ಓಡಿದ್ದೇ ಇಲ್ಲ ನನ್ನ ಕಡೆ ಇದ್ದಿದ್ದು. ಫರಾರಿ ಓಡ್ತಿತ್ತ, ಬಟ್ ಇಷ್ಟೊಂದು ಅಪ್ಗ್ರೇಡೆಡ್ ಇರ್ಲಿಲ್ಲ ಅದು ಫರಾರಿ. ಗೈಸ್ ಕಮೆಂಟ್ ಮಾಡಿ ಲೈಕ್ ಮಾಡೋದು ಮರ್ಯಾಕ್ ಹೋಗ್ಬೇಡ್ರಿ. ಈ ಟೈಮ್ ನಾವು ಸೆವೆನ್ ಹಂಡ್ರೆಡ್ ಕಮೆಂಟ್ಸ್ಗಳನ್ನ ಕ್ರಾಸ್ ಮಾಡ್ತೇವ ನೋಡೋಣಂತ. ಇದ್ಯಾರ ಕಾಲು? ಸಿಂಡಿಕೇಟ್ ಅವ್ರು ಮಾಡಿದ್ರು ಬ್ರೋ ಕಾಲ್. ಆ ಗ್ಯಾಂಗ್ ದವ್ನ್ ಕಿಲ್ ಮಾಡಿದ್ರು ಗೊತ್ತಾತ. ಒಂದ್ ಸೆಕೆಂಡ್ ನಾ ಎತ್ತು ಮಾತಾಡ್ತೇನಿ. ಮಾರ್ಕ್ ಕಾಲ್ ಮಾಡಿದ್ದ, ಒಂದ್ ಯಾವ್ದೋ ಕೆಸಿನೋದ ರಾಬರಿ ಐತಂತ. Michael ನೀನೆ ಮತ್ತೆ ನಿಮ್ ಗ್ಯಾಂಗ್ ಬಾಲಾಜ್ ಅವ್ರ ಮಾಡ್ಬೇಕಿದನ್ನ, ಬಂದ್ ನನಗ್ ಮೀಟ್ ಆಗ ಅಂತ ಹೇಳ ಅಂತಾನ. ಹ್ಮ್ ಓಕೆ, ಸೆವೆನ್ ಹಂಡ್ರೆಡ್ ಕಮೆಂಟ್ಸ್ಗಳನ್ನ ಕಂಪ್ಲೀಟ್ ಮಾಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂದ್ರೆ next episode diamond casino robbery ಮಾಡೋಣಂತೆ. Okay, mark ಸಿಂಡಿಕೇಟ್ಗೂ ಬೆಟ್ಟಾಗೋಣ. ಅವ್ನ್ ಗೊತ್ತಾಗಿಲ್ಲಲ್ಲ ನಾನು ಟಿ ಎಲ್ ಎಂ ಸಿ ಅವನ್ನ ಕೊಲೆ ಮಾಡಿದ್ದೆ, ಯಾರಿಗ್ ಗೊತ್ತ ನೋಡೋಣ ನೆಕ್ಸ್ಟ್ ಎಪಿಸೋಡ್ದಾಗ ಏನಾಕೈತಂತ. ಅಂದಂಗ ನನಗೆ ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ಕೊಳ್ಳೋದು ಮರ್ಯಾಕ್ ಹೋಗ್ಬೇಡ್ರಿ. ಪ್ರಜ್ವಲ್ ಕಾಳಿ ಅಂತ ಐತಿ, ಇಲ್ಲ red parasite ಅಂತೂ ಬರ್ತೈತಿ, ಅಲ್ಲೂ ಮಾಡ್ಕೋರಿ ನನಗೆ ಫಾಲೋ. ಏನ್ರ ಇದ್ರಲ್ಲಿ ಡಿ ಎಮ್ ಮಾಡಿ ಹೇಳ್ಬೋದು ನೀವು ನೆಕ್ಸ್ಟ್ ಏನ್ ಮಾಡ್ಬೇಕಂತ.